ಒಡವೆ, ದುಡ್ಡು ಎಲ್ಲ ಹೋಗಿದೆ.
ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಹಾಗಲವಾಡಿ ಹೋಬಳಿಯ ಆಗಲವಾಡಿಯಲ್ಲಿ ದಿನಾಂಕ ಇಪ್ಪತ್ಮೂರು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಸರಣಿ ಕಳ್ಳತನ. ಕಳ್ಳರ ಕರಾಮತ್ತು ಬಿಚ್ಚಿದ ಹಾಗಲವಾಡಿ ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರು. ಹಾಗಲವಾಡಿ ಗ್ರಾಮದ ಶಿವಣ್ಣ ಭಾಗ್ಯಮ್ಮ ಮನೆಗೆ ಸುಮಾರು ಮಧ್ಯರಾತ್ರಿ ನುಗ್ಗಿದ ಖತರ್ನಾಕ್ ಕಳ್ಳರು. ಮನೆಯಲ್ಲಿ ಇದ್ದ ಒಡವೆ, ಉಂಗುರ, ತಾಳಿ, ಇಪ್ಪತ್ತು ಸಾವಿರ ಹಣ ಹಾಗೂ ಸೂಟ್ಕೇಸ್ನಲ್ಲಿ ಇದ್ದ ಮನೆಯ ದಾಖಲೆಗಳನ್ನ, ಬಟ್ಟೆಗಳನ್ನ ಊರಿನ ಹೊರಗೆ ಬಿಸಾಡಿ ಕಳ್ಳರು ಪರಾರಿಯಾಗಿದ್ದಾರೆ. ಇದೇ ಗ್ರಾಮದ ಕರಿಬಸವಯ್ಯ ಹಾಗೂ ಹನುಮಕ್ಕ ಎಂಬುವರ ಮನೆಯಲ್ಲೂ ಕೂಡ ಇದ್ದ ಸುಮಾರು ಎಂಬತ್ತರಿಂದ ಒಂದು ಲಕ್ಷ ರೂಪಾಯಿ ಹಣ ಹಾಗೂ ಐದು ಗ್ರಾಂ ಉಂಗುರ, ಯಾಂಗೀಸ್ ಒಂದು ಜೊತೆ ಓಲೆ, ಮಗಳ ಹೆರಿಗೆಗೆ ಕೂಡಿಟ್ಟ ಹಣವನ್ನ ದೋಚಿ ಹಾಗೂ ಬಟ್ಟೆಗಳನ್ನ ಚಲ್ಲಪಲ್ಲಿ ಮಾಡಿದ್ದಾರೆ. ಮನೆಯ ದಾಖಲೆಗಳನ್ನ I D card, ration card, Aadhaar card ಊರಿನ ಆಚೆ ಎಸೆದು ಹೋಗಿದ್ದಾರೆ. ಇದೇ ಗ್ರಾಮದ ಮಂಗಳಮ್ಮ ಶ್ರೀರಂಗಯ್ಯ ಅವರ ಮನೆಯಲ್ಲಿ ಸಹ ಕಳ್ಳರು ಮೂರು ಉಂಗುರ, ಹತ್ತು ಸಾವಿರ ಹಣವನ್ನ ದೋಚಿದ್ದಾರೆ. ಸುದ್ದಿ ತಿಳಿದ ತಕ್ಷಣ ಚೇಳೂರು ಪೊಲೀಸ್ ಠಾಣೆ ಸಬ್ ಇನ್ಸ್ಪೆಕ್ಟರ್ ನಾಗರಾಜು ಹಾಗೂ ಸಿಬ್ಬಂದಿ ಸಮೇತ ಸ್ಥಳಕ್ಕೆ ಬಂದು ಪರಿಶೀಲನೆಯನ್ನ ಮಾಡಿ ಶ್ವಾನದಳ ಹಾಗೂ ಸಿಬ್ಬಂದಿ ಬೆರಳಚ್ಚು ತಜ್ಞರ ಸಮ್ಮುಖದಲ್ಲಿ ಸ್ಥಳ ಮಹಜರು ಕಾರ್ಯವನ್ನ ಕೈಗೊಂಡು ತನಿಖೆಯನ್ನ ಮಾಡಿದರು. ಆಗಲವಾಡಿಯಲ್ಲಿ ಕಳ್ಳರ ಕಾಟ ಹೆಚ್ಚಾಗಿರುವುದರಿಂದ ಚೇಳೂರು ಹಾಗೂ ಹಾಗಲವಾಡಿ ಪೊಲೀಸ್ ಠಾಣೆ ಇಲಾಖೆ ಅಧಿಕಾರಿಗಳು ತಕ್ಷಣ ಕ್ರಮವನ್ನು ವಹಿಸಿ ಕಳ್ಳರು ನ ಹಿಡಿದು ನಷ್ಟಕ್ಕೆ ಒಳಗಾದ ಕುಟುಂಬಕ್ಕೆ ನ್ಯಾಯವನ್ನ ಒದಗಿಸಿ ಹಾಗೂ ಹಾಗಲವಾಡಿ ಪೊಲೀಸ್ ಠಾಣೆಗೆ ಹೆಚ್ಚಿನ ನೈಟ್ ಬೀಟ್ ಸಿಬ್ಬಂದಿಯನ್ನ ನೇಮಿಸಿ ಕಳ್ಳತನವನ್ನ ನಿಯಂತ್ರಿಸಬೇಕು ಎಂದು ಗ್ರಾಮಸ್ಥರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಬಿಂದುಶ್ರೀ ನ್ಯೂಸ್ ಚಾನೆಲ್ ಮುಖಾಂತರ ಮನವಿಯನ್ನ ಮಾಡಿಕೊಂಡರು. ವರದಿ ಶಿವರಾಜ್ ಕುಮಾರ್ ಎಚ್ ಗುಬ್ಬಿ.
ಹ್ಞೂ, ಮಾತಾಡು ಮಾತಾಡು.
ಬೆಳ್ಳಿವು ಯಾತತ್ರ ಉಡ್ದಾರಂತೆ ಅಂಥವು ಇಂಥವು ಮಕ್ಳವು ನನ್ನ ಡಬ್ಬಿಗೆ ಕಾಸು ಹೊಡೆದು ಕಾಸೆಲ್ಲ ಕುಯ್ದವ್ರೆ. ಎಲ್ಲ ಇಕ್ಕೊಂಡಿದ್ದೆ, ಒಂದು ಪರ್ಸ್ ಬಿಟ್ಟಿಲ್ಲ. ವಾಲೆ, ಪ್ಲೇಟು ಅಂಥವು ಇಂಥವೆಲ್ಲ ಒಡವೆಗಳಿತ್ತಪ್ಪ, ತಾಳಿ ಏನೇನೋ ಇತ್ತು ಕಣಪ್ಪ.
ದುಡ್ಡು ಎಷ್ಟು ಕಳ್ತನ ಆಗೈತೆ?
ದುಡ್ಡೆಲ್ಲ ನೀವು ಏನು ಸಿಕ್ಕೊಂಡಿರಲಿಲ್ಲ, ಎಲ್ಲ ಚಿಲ್ಲರೆ ಕಾಸುಗಳು, ನೋಟ್ಗಳು, ನೂರು ನೂರು ರೂಪಾಯಿ ಅಂಥವು ಇಂಥವೆಲ್ಲ ಒಂದು ಹದಿನೆಂಟು ಇಪ್ಪತ್ತು ಸಾವಿರ ಇತ್ತೇನೋ.
ಒಡವೆ?
ಒಡವೆ, ಕಿವಿಗಳು, ವಾಲೆ, ಪ್ಲೇಟು, ಯಾತತ್ರ ಮುರ ಲೋಲಾಕು, ತಾಳಿ ಇಂಥವಿದ್ದವು ಕಣಪ್ಪ. ಬಟ್ಟೆ ಬರೆ ಅಂತ ನಾನು ಸೂಟ್ ಕೇಸ್ ಅಲ್ವೇ ಅನ್ನಂಗೆ ಇಕ್ಕೊಂಡಿದ್ದೆ. ಬಟ್ಟೆ ಬರೆ, ಯಾತತ್ರದ ಒಡವೆ ಚೀಟಿಗಳು, ಅದು ಇದು ಎಲ್ಲ. ವಾಡೆ ಪಾಡೆ ಎಲ್ಲ ಕಿತ್ತಾಡಿಕ್ಬಿಟ್ಟವ್ರೆ.
ರಾತ್ರಿ ನೀವು ಇಲ್ಲೇ ಮಲಗಿದ್ರಾ ಮನೆಗೆ?
ಇಲ್ಲಿ ಒಂದು ಗಂಟೆ ಮೇಲೆ ದಿವಸ ಇಲ್ಲೇ ಇಕ್ಕಿದ್ದೆ. ಪಕ್ಕದಾಗ ನಮ್ಮ ಅಜ್ಜಿ ಇತ್ತು, ಅಲ್ಲಿ ಮನೆ ಕಂಡಿದ್ದೆ.
ನಿಮ್ಗೆ ಗೊತ್ತಾಯ್ತು ಬೆಳಿಗ್ಗೆ?
ನಮಗೆ ಗೊತ್ತಾಗಿರೋದು ಬೆಳಿಗ್ಗೆ ಅಪ್ಪ.
ಒಡವೆ.
ದುಡ್ಡು ಎಷ್ಟು ಕಳ್ತನ ಐತೆ?
ದುಡ್ಡು ಎಲ್ಲ ಒಂದು ಎಲ್ಲ ಒಂದೂವರೆ ಆಗೈತೆ, ಎಲ್ಲ ಒಂದೂವರೆ ಲಕ್ಷ.
ಒಡವೆ ಏನಾರ ಕಳ್ತನ ಐತೆಯಾ?
ಹ್ಞೂ, ಒಡವೆ, ಇದು ಬಂಗಾರದ ಸರ, ಇದು ಇದು ಜುಮ್ಕಿ, ಉಂಗುರ, ಬೆಳ್ಳಿ ಸರ ಎಲ್ಲ.
ಹ್ಞೂ. ಹ್ಞೂ. ನೈಟ್ ಇದೇ ಮನೆಗೆ ಇದ್ರಾ ನೀವು?
ಹ್ಞೂ ಹ್ಞೂ ಇದೇ ಮನೆ.
ನೀವಿದ್ದಾಗ ನಿಮಗೆ ಗೊತ್ತಾಗ್ಲಿಲ್ವ ಹಂಗೆ ಬಂದು ಹಿಂಗೆ ಆಯ್ತಂತ?
ಅಲ್ಲಿ ರಫ್ತಾಗ ಮನ್ಗಿದ್ವಿ ನಾವು, ಗೂಡಾಗ ಮನ್ಗಿದ್ವಿ ನಾವು.
ಕುರಿ?
ಹ್ಞೂ ಹ್ಞೂ ಕುರಿ ಒಂದೊಂದು ಕುರಿ ಗೂಡಾಗ ಮನ್ಗಿದ್ವಿ ನಾವು.
ಹ್ಞೂ.
ಡೈಲಿ ಏನೂ ಆಗ್ತಿರ್ಲಿಲ್ಲ.
ಹ್ಞೂ.
ಬಿಡತ್ತೇನು ಆಗಲ್ಲ ಅಂತ ಮನಿಕಂದ್ವಿ ನಾವು.
ನಿಮ್ಮ ಹೆಸ್ರಕ್ಕ?
ಹನ್ಮಕ್ಕ.
ಹ್ಞೂ, ಆಗ್ಲೋಡಿಲ್ವಾ?
ಹ್ಞೂ, ಆಗಲವಾಡಿ.